Trump ಹಾಗೂ ಸೌದಿ ಯುವರಾಜರ ಗೆಳೆತನದ ಹಿಂದೆ ಇರೋದು ವೈಯಕ್ತಿಕ ಆತ್ಮೀಯತೆನ ಅಥವಾ ಇದರ ಹಿಂದೆ ಕೇವಲ ಟ್ರಿಲಿಯನ್ ಗಟ್ಟಲೆ ಡಾಲರ್ಗಳ ಲೆಕ್ಕಾಚಾರ ಇದೆಯಾ? ಒಂದು ಟ್ರಿಲಿಯನ್ ಡಾಲರ್ ಹೂಡಿಕೆ ಮತ್ತೆ ಎಫ್ ತರ್ಟಿ ಫೈವ್ ಜೆಟ್ಗಳ ಡೀಲ್ ಆಗಿದೆ ಅಂತ ಅಂದ್ರೆ ಸೌದಿ ಅರೇಬಿಯಾಕ್ಕೆ ಅಮೆರಿಕಾದಿಂದ ಭದ್ರತಾ ಖಾತರಿ ಸಿಗ್ತಾ? ಹಾಗಿದ್ರೆ ಇಸ್ರೇಲ್ನ ಭದ್ರತೆಯ ವಿಷಯ ಏನು? ಜಮಾಲ್ ಖಶೋಗಿ ಹತ್ಯೆಯಂಥ ಗಂಭೀರ ವಿಷಯಗಳನ್ನು Trump ಯಾಕೆ ಸುಲಭವಾಗಿ ತಳ್ಳಿ ಹಾಕಿದ್ರು? ಅಬ್ರಹಾಂ ಒಪ್ಪಂದಕ್ಕೆ ಸೇರೋದಿಕ್ಕೆ ಮಹಮ್ಮದ್ ಬಿನ್ ಸಲ್ಮಾನ್ ವಿಧಿಸಿರುವಂತಹ ಎರಡು ದೇಶಗಳ ಪರಿಹಾರದ ಷರತ್ತು ನಿಜವಾಗಿಯೂ ಇಸ್ರೇಲ್ಗೆ ಸವಾಲಾಗಿದೆಯಾ? ಈ ಮಾತುಕತೆ ಮುಂದೆ ಸಾಗೋದು ಸಾಧ್ಯನಾ? ಸೌದಿ ಅರೇಬಿಯಾಕ್ಕೆ ಪ್ರಮುಖ ನೆಟೋ ಅಲ್ಲದ ಮಿತ್ರ ಸ್ಥಾನಮಾನ ನೀಡಿರೋದು ಮಧ್ಯಪ್ರಾಚ್ಯದಲ್ಲಿ ಅಮೆರಿಕದ ಮಿಲಿಟರಿ ವೆಚ್ಚವನ್ನ ಕಡಿಮೆ ಮಾಡುವ Trump ಉದ್ದೇಶವನ್ನ ಈಡೇರಿಸುತ್ತಾ? ಎಫ್ ತರ್ಟಿ ಫೈವ್ ಅತ್ಯಾಧುನಿಕ ಯುದ್ಧ ವಿಮಾನಗಳನ್ನು ಖರೀದಿಸುವಂತಹ ಸೌದಿ ನಿರ್ಧಾರದ ಹಿಂದಿನ ನಿಜವಾದ ಕಾರಣ ಮಿಲಿಟರಿ ಅಗತ್ಯನ ಅಥವಾ ಕೇವಲ ರಾಜಕೀಯ ಶಕ್ತಿಯ ಪ್ರದರ್ಶನನ? ನಾಗರಿಕ ಪರಮಾಣು ಸ್ಥಾವರ ನಿರ್ಮಾಣಕ್ಕೆ ಅಮೆರಿಕ ಸಹಾಯ ಮಾಡುವ ಒಪ್ಪಂದವು ಇರಾನ್ನ ಪರಮಾಣು ಮಹತ್ವಾಕಾಂಕ್ಷೆಗಳಿಗೆ ಹೊಸ ಸವಾಲನ್ನು ಹಾಕತ್ತಾ ಅಥವಾ ಇದು ಪ್ರಾದೇಶಿಕ ಶಸ್ತ್ರಾಸ್ತ್ರ ಸ್ಪರ್ಧೆಗೆ ಕಾರಣ ಆಗತ್ತಾ? ಇವತ್ತಿನ ವಿಡಿಯೋದಲ್ಲಿ ಈ ಬಗ್ಗೆನೇ ನಾವು ಚರ್ಚೆ ಮಾಡೋಣ. ನೀವು ಈ ವಿಡಿಯೋವನ್ನು ನೋಡ್ತಾ ಇದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಬೆಂಬಲಿಸಿ. ಇಂತಹ ಪ್ರಶ್ನೆಗಳನ್ನು ಕೇಳುವ ನಿಮ್ಮ Vartha Bharati ಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ದೊಡ್ಡ ಶಕ್ತಿಯನ್ನು ಕೊಡ್ತಾರೆ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ ಸತ್ಯವನ್ನು ಎಲ್ಲೆಡೆ ತಲುಪಿಸಿ. ಈಗ ನಾವು ವಿಷಯಕ್ಕೆ ಬರೋಣ. ಎಂ ಬಿ ಎಸ್ ಅಂತಾನೆ ಕರೆಯಲ್ಪಡುವಂಥ ಸೌದಿ ಅರೇಬಿಯಾದ ರಾಜ್ಕುಮಾರ ಮೊಹಮ್ಮದ್ ಬಿನ್ ಸಲ್ಮಾನ್ ನವೆಂಬರ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಅಮೆರಿಕಕ್ಕೆ ಭೇಟಿ ನೀಡಿದ್ದು ಅಧ್ಯಕ್ಷ ಡೊನಾಲ್ಡ್ Trump ಅವರೊಂದಿಗೆ ನಡೆಸಿದಂಥ ಮಾತುಕತೆಗಳು ಜಾಗತಿಕ ರಾಜಕೀಯ ವಲಯದಲ್ಲಿ ಹೊಸ ಚರ್ಚೆ ಕಾರಣ ಆಗಿದೆ. ಎಂ ಬಿ ಎಸ್ಗೆ ಅಮೆರಿಕದಲ್ಲಿ ಕೆಂಪು ಹಾಸಿನ ಸ್ವಾಗತ ಮತ್ತೆ ಸೈನಿಕ ಬ್ಯಾಂಡ್ನೊಂದಿಗೆ ನೀಡಲಾದಂತಹ ಅದ್ದೂರಿ ಆತಿಥ್ಯ ಜಾಗತಿಕವಾಗಿ ಗಮನ ಸೆಳೆದಿದೆ. ಈ ಭೇಟಿ ಕೇವಲ ವೈಯಕ್ತಿಕ ಸ್ನೇಹದ ವಿಸ್ತರಣೆನ ಅಥವಾ ಇಸ್ರೇಲ್ನ ಭದ್ರತಾ ಹಿತಾಸಕ್ತಿಗಳನ್ನು ಬದಿಗೊತ್ತಿ ಎಂ ಬಿ ಎಸ್ ಅವರಿಗೆ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನಗಳನ್ನ ಮಾರಾಟ ಮಾಡುವಂತ ನಿರ್ಧಾರದ ಹಿಂದೆ ಅಮೆರಿಕದ ಹೊಸ ಮಧ್ಯಪ್ರಾಚ್ಯ ರಾಜತಾಂತ್ರಿಕತೆಯೂ ಅಡಗಿದೆಯಾ? ಜಮಾಲ್ ಖಶೋಗಿ ಹತ್ಯೆಯಂತಹ ಮಾನವ ಹಕ್ಕುಗಳ ವಿಷಯಗಳನ್ನ Trump ಯಾಕೆ ಸುಲಭವಾಗಿ ತಳ್ಳಿ ಹಾಕಿದ್ರು? ಮಧ್ಯಪ್ರಾಚ್ಯದಲ್ಲಿ ಶಾಂತಿ ಮತ್ತೆ ಪ್ರಾದೇಶಿಕ ಭದ್ರತೆಯನ್ನು ಖಾತರಿಪಡಿಸುವಲ್ಲಿ ಈ ವ್ಯಾಪಾರ ಕೇಂದ್ರಿತ ಬಾಂಧವ್ಯ ನಿಜಕ್ಕೂ ಯಶಸ್ವಿ ಆಗ್ಬಲ್ಲದ? ಇಂತಹ ವಿಮರ್ಶಾತ್ಮಕ ಪ್ರಶ್ನೆಗಳು ಈ ಭೇಟಿಯ ಫಲಿತಾಂಶಗಳನ್ನ ಮತ್ತೆ ಭವಿಷ್ಯದ ಪರಿಣಾಮಗಳನ್ನ ವಿಶ್ಲೇಷಿಸೋದಿಕ್ಕೆ ಅಗತ್ಯವಾಗಿದೆ. ಈ ಶೃಂಗಸಭೆಯಲ್ಲಿ ಎರಡೂ ದೇಶಗಳ ನಡುವಿನ ಆರ್ಥಿಕ ಮತ್ತು ಮಿಲಿಟರಿ ಬಾಂಧವ್ಯವು ಗಟ್ಟಿಗೊಂಡಿತು. ಎಂ ಬಿ ಎಸ್ ಅವರು ಅಮೆರಿಕದಲ್ಲಿನ ತಮ್ಮ ಆರಂಭಿಕ ಆರ್ನೂರು ಬಿಲಿಯನ್ ಡಾಲರ್ ಹೂಡಿಕೆ ಭರವಸೆಯನ್ನ ಒಂದು ಟ್ರಿಲಿಯನ್ ಡಾಲರ್ಗೆ ಏರಿಸೋದಾಗಿ ಘೋಷಿಸಿದ್ರು. ಅಮೆರಿಕದಲ್ಲಿ ಉದ್ಯೋಗ ಸೃಷ್ಟಿ ಮತ್ತೆ ಆರ್ಥಿಕ ಪುನಶ್ಚೇತನಕ್ಕಾಗಿ ಬಂಡವಾಳವನ್ನ ತರುವಂತೆ Trump ಮೇಲೆ ಇದ್ದಂತಹ ಒತ್ತಡಕ್ಕೆ ಇದು ದೊಡ್ಡ ರಾಜಕೀಯ ವಿಜಯ ಅನ್ನೋದು ಬಿಂಬಿತ ಆಯಿತು. ಇದರ ಜೊತೆಗೆ ಭೇಟಿಯ ಅತ್ಯಂತ ಮಹತ್ವದ ಮತ್ತೆ ವಿವಾದಾತ್ಮಕ ನಿರ್ಧಾರ ಏನು ಅಂತ ಅಂದ್ರೆ ಎಫ್ ತರ್ಟಿ ಫೈವ್ ಫೈಟರ್ ಜೆಟ್ಗಳ ಮಾರಾಟವನ್ನ ಅಂತಿಮಗೊಳಿಸೋದು. ಇದುವರೆಗೆ ಅಮೆರಿಕವು ತನ್ನ ಮಿಲಿಟರಿ ತಂತ್ರಜ್ಞಾನದಲ್ಲಿ ಇಸ್ರೇಲ್ಗೆ ಇರುವಂತಹ ಮಿಲಿಟರಿ ಆದ್ಯತೆಯನ್ನು ಉಳಿಸ್ಕೊಳ್ಳೋದಿಕ್ಕೆ ಅತ್ಯಾಧುನಿಕ ವಿಮಾನಗಳನ್ನು ಮಧ್ಯಪ್ರಾಚ್ಯದ ಇತರ ದೇಶಗಳಿಗೆ ಮಾರಾಟ ಮಾಡೋದನ್ನ ನಿರ್ಬಂಧ ಮಾಡಿತ್ತು. Trump ಈ ನೀತಿಯನ್ನ ಬದಿಗೊತ್ತಿದ್ದು ಇಸ್ರೇಲ್ನ ಆತಂಕಗಳ ಹೊರತಾಗಿನೂ ಸೌದಿ ಅರೇಬಿಯಾಕ್ಕೆ ಎಫ್ ತರ್ಟಿ ಫೈವ್ ಜೆಟ್ಗಳನ್ನ ನೀಡೋದಾಗಿ ಘೋಷಿಸಿದ್ರು. ಇದರ ಜೊತೆಗೆ Trump ಅವರು ಸೌದಿ ಅರೇಬಿಯಾವನ್ನ ಪ್ರಮುಖ ನೆಟೋ ಅಲ್ಲದ ಮಿತ್ರ ರಾಷ್ಟ್ರ ಅಂತಂದ್ರೆ ಎಂ ಎನ್ ಎನ್ ಎ ಅಂತ ಘೋಷಣೆ ಮಾಡಿದ್ರು. ಈ ಸ್ಥಾನಮಾನವು ಸೌದಿ ಅಮೆರಿಕಾದ ಮಿಲಿಟರಿ ಉಪಕರಣಗಳು ಮತ್ತೆ ತಂತ್ರಜ್ಞಾನವನ್ನ ಸುಲಭವಾಗಿ ಮತ್ತೆ ವೇಗವಾಗಿ ಪಡೆಯೋದಕ್ಕೆ ಅವಕಾಶ ನೀಡುತ್ತೆ. ದೀರ್ಘಕಾಲದ ಸೌದಿಯ ಬೇಡಿಕೆಯಂತೆ ಅಮೆರಿಕ ಸೌದಿ ಅರೇಬಿಯಾದಲ್ಲಿ ನಾಗರಿಕ ಪರಮಾಣು ವಿದ್ಯುತ್ ಸ್ಥಾವರ ಅಭಿವೃದ್ಧಿಗೆ ಸಹಾಯ ಮಾಡೋದಕ್ಕೆ ಒಪ್ಕೊಂಡಿತ್ತು. ಈ ಎಲ್ಲಾ ಒಪ್ಪಂದಗಳು Trump ಅವರ ಆಡಳಿತದ ಅಡಿಯಲ್ಲಿ ಸೌದಿ ಅರೇಬಿಯಾವು ಅಮೆರಿಕದ ಪ್ರಮುಖ ಕಾರ್ಯತಂತ್ರ ಪಾಲುದಾರನಾಗಿ ಹೊರಹೊಮ್ತಾ ಇದೆ ಅನ್ನೋದನ್ನ ಸೂಚಿಸುತ್ತೆ. ಎರಡೂ ರಾಷ್ಟ್ರಗಳ ನಡುವಿನ ಬಾಂಧವ್ಯವನ್ನ ಮೂರು ಐತಿಹಾಸಿಕ ಹಂತಗಳಾಗಿ ಇಲ್ಲಿ ವಿಂಗಡಿಸಬಹುದು. ಮೊದಲನೇ ಹಂತವು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಔಪಚಾರಿಕ ಸ್ನೇಹದಿಂದ ಆರಂಭ ಆಯಿತು ಮತ್ತೆ ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ತೈಲ ರಿಯಾಯಿತಿ ಒಪ್ಪಂದದೊಂದಿಗೆ ಗಟ್ಟಿಯಾಯಿತು. ಇನ್ನು ಎರಡನೆಯ ಮಹತ್ವದ ಹಂತ ಅಂತ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಇದು ಪ್ರಾರಂಭ ಆಯಿತು. ಅಲ್ಲಿ ಅಧ್ಯಕ್ಷ ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ಮತ್ತೆ ಕಿಂಗ್ ಅಬ್ದುಲ್ ಅಜೀಜ್ ನಡುವೆ ಐತಿಹಾಸಿಕ ಸಭೆಯಲ್ಲಿ ಆಯಿಲ್ ಫಾರ್ ಸೆಕ್ಯೂರಿಟಿ ಸೂತ್ರಕ್ಕೆ ಅಡಿಪಾಯವನ್ನು ಹಾಕಲಾಯಿತು. ಅಮೆರಿಕಕ್ಕೆ ಸ್ಥಿರ ತೈಲ ಪೂರೈಕೆ ಬದಲಿಗೆ ಸೌದಿ ಅರೇಬಿಯಾಕ್ಕೆ ಮಿಲಿಟರಿ ಭದ್ರತಾ ಖಾತ್ರಿ. ಇವತ್ತಿನ ರಾಜಕೀಯಕ್ಕೆ ಪ್ರಸ್ತುತವಾದಂತಹ ಮೂರನೇ ಹಂತವು ಎರಡ್ ಸಾವಿರದ ಹದಿನೈದರಲ್ಲಿ ಎಂ ಬಿ ಎಸ್ ಅವರ ಆಗಮನದೊಂದಿಗೆ ಪ್ರಾರಂಭ ಆಯಿತು. ಯುವ ರಾಜಕುಮಾರ ವಿಷನ್ ಎರಡ್ ಸಾವಿರದ ಮೂವತ್ತರ ಅಡಿಯಲ್ಲಿ ಸೌದಿ ಅರೇಬಿಯಾವನ್ನ ಆಧುನೀಕರಿಸೋದಿಕ್ಕೆ, ಪ್ರಾದೇಶಿಕ ಭಯೋತ್ಪಾದನೆ ಮತ್ತೆ ಇರಾನ್ನ ಬೆದರಿಕೆಯನ್ನು ಎದುರಿಸೋದಿಕ್ಕೆ ಅಮೆರಿಕದ ಬೆಂಬಲ ಮತ್ತೆ ತಂತ್ರಜ್ಞಾನವನ್ನ ಪಡೆಯೋದಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. Trump ಮತ್ತೆ ಎಂ ಬಿ ಎಸ್ ನಡುವಿನ ವೈಯಕ್ತಿಕ ಸ್ನೇಹ ಈ ರಾಜತಾಂತ್ರಿಕತೆಯನ್ನು ಮತ್ತಷ್ಟು ಬಲಪಡಿಸಿದೆ. ಈ ಭೇಟಿಯ ವಿಶ್ಲೇಷಣೆಯು ಹಲವು ಮಹತ್ವದ ಅಂಶಗಳನ್ನು ತೆರೆದಿಟ್ಟಿದೆ. ಅಬ್ರಹಾಂ ಒಪ್ಪಂದಗಳಿಗೆ ಸೌದಿಯನ್ನ ಸೇರಿಸೋದಿಕ್ಕೆ ಅಮೆರಿಕ ಪ್ರಯತ್ನ ಪಡ್ತಿದ್ರು ಕೂಡ ಎಂ ಬಿ ಎಸ್ ಅವರು ಎರಡು ದೇಶಗಳ ಪರಿಹಾರ ಅಂದ್ರೆ ಸಾವಿರದ ಒಂಬೈನೂರ ಅರವತ್ತೇಳರ ಗಡಿಗಳು ಮತ್ತೆ ಪೂರ್ವ ಜೆರುಸಲೇಂ ಪ್ಯಾಲೆಸ್ತೀನ ರಾಜಧಾನಿ ಅನ್ನುವಂಥ ಷರತ್ತನ್ನ ವಿಧಿಸಿದ್ದಾರೆ. ಇಸ್ರೇಲ್ನ ವಸಾಹತು ನೀತಿಗಳ ಬಗ್ಗೆ Trump ಮೌನವಾಗಿರೋದ್ರಿಂದ ಸೌದಿಯ ಈ ಬೇಡಿಕೆಗಳನ್ನ ತಕ್ಷಣಕ್ಕೆ ಈಡೇರಿಸೋದು ಅಸಾಧ್ಯ ಆಗಿದೆ. ಇಲ್ಲಿ ಇನ್ನೊಂದು ಪ್ರಮುಖ ವಿವಾದ ಏನು ಅಂತ ಅಂದ್ರೆ ಜಮಾಲ್ ಖಶೋಗಿ ಹತ್ಯೆ. ಎರಡು ಅಕ್ಟೋಬರ್ ಎರಡ್ ಸಾವಿರದ ಹದಿನೆಂಟರಂದು ತನ್ನ ಮದುವೆಗಾಗಿ ಕೆಲವು ದಾಖಲೆಗಳನ್ನ ಪಡೆಯೋದಿಕ್ಕೆ ಟರ್ಕಿಯ ಸೌದಿ ರಾಯಭಾರ ಕಚೇರಿ ಒಳಗೆ ಹೋಗಿದ್ದಂತಹ ಸೌದಿ ಮೂಲದ ಅಮೆರಿಕನ್ ಪತ್ರಕರ್ತ ಜಮಾಲ್ ಖಶೋಗಿ ಅಲ್ಲಿಂದ ವಾಪಸ್ ಬರಲೇ ಇಲ್ಲ. ಅವರನ್ನ ಅಲ್ಲೇ ಸೌದಿಯಿಂದ ಬಂದಿದ್ದಂಥ ವಿಶೇಷ ಹಂತಕರ ತಂಡವೊಂದು ಬರ್ಬರವಾಗಿ ಕೊಂದು ಮೃತದೇಹವನ್ನ ತುಂಡು ತುಂಡು ಮಾಡಿ ರಾಸಾಯನಿಕವನ್ನ ಬಳಸಿ ವಿಲೇವಾರಿ ಮಾಡಿದೆ ಅನ್ನುವಂಥ ಒಂದು ಗಂಭೀರ ಆರೋಪ ಇದೆ. ಸೌದಿ ರಾಜಕುಮಾರ ಎಂ ಬಿ ಎಸ್ ಅವರೇ ಈ ಒಂದು ಹತ್ಯೆಗೆ ಆದೇಶವನ್ನ ನೀಡಿದ್ರು ಅಂತ ಅಮೆರಿಕದ ಸಿಐಎ ಕೂಡ ಹೇಳಿತ್ತು. ಪತ್ರಿಕಾಗೋಷ್ಠಿಯಲ್ಲಿ ಈ ಬಗ್ಗೆ ಕೇಳಿದಾಗ Trump ಆ ಒಂದು ಹತ್ಯೆಯ ವಿಷಯವನ್ನ ಸಂಪೂರ್ಣವಾಗಿ ತಳ್ಳಿ ಹಾಕಿದ್ರು ಮತ್ತೆ ಎಂ ಬಿ ಎಸ್ ಅವರನ್ನ ರಕ್ಷಿಸೋದಿಕ್ ಮುಂದಾದ್ರು. ಅಂದ್ರೆ ಈ ನಡೆಯು Trump ಆಡಳಿತವು ಮಾನವ ಹಕ್ಕುಗಳಿಗಿಂತಾನೂ ಸೌದಿ ಅರೇಬಿಯಾದೊಂದಿಗಿನ ವ್ಯಾಪಾರ ಮತ್ತೆ ಭದ್ರತಾ ವ್ಯವಹಾರಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡುತ್ತೆ ಅನ್ನೋದನ್ನ ದೃಢಪಡಿಸ್ತು.
ಎಫ್ ತರ್ಟಿ ಫೈವ್ ಜೆಟ್ಗಳ ಮಾರಾಟವು ಇಸ್ರೇಲ್ಗೆ ಅಮೆರಿಕ ಈವರೆಗೆ ಕೊಡ್ತಾ ಬಂದಿರುವ ಪ್ರಾದೇಶಿಕ ಮಿಲಿಟರಿ ಆದ್ಯತೆಯನ್ನು ನಿಲ್ಲಿಸೋದ್ರ ಬಗ್ಗೆ ಕಳವಳವನ್ನು ಉಂಟು ಮಾಡಿದೆ. ಆದರೆ ಸೌದಿ ಅರೇಬಿಯಾದ ಅತಿ ಹೆಚ್ಚು ಮಿಲಿಟರಿ ವೆಚ್ಚದ ಹೊರತಾಗಿಯೂ ಅದರ ಮಿಲಿಟರಿ ಸಾಮರ್ಥ್ಯವು ಇಸ್ರೇಲ್ನ ಮಟ್ಟವನ್ನು ತಲುಪಿಲ್ಲ. ಆದ್ರಿಂದ ಈ ಜೆಟ್ಗಳ ಮಾರಾಟವು ಹೆಚ್ಚಾಗಿ ಎಂ ಬಿ ಎಸ್ ಅವರು ತಮ್ಮ ಅಗಾಧ ಸಂಪತ್ತಿನ ಮೂಲಕ ಟ್ರಂಪ್ನಿಂದ ಪಡಿತಾ ಇರುವಂತಹ ರಾಜಕೀಯ ಪ್ರತಿಫಲವಾಗಿದೆ ಅನ್ನುವಂಥ ವಿಶ್ಲೇಷಣೆ ಇದೆ. ಅಂದ್ರೆ ಇಲ್ಲಿ ಅಂತಿಮವಾಗಿ Trump ಅವರು ಅಮೆರಿಕಕ್ಕೆ ತಂದ ಹೂಡಿಕೆಯ ಮೊತ್ತದ ಬಗ್ಗೆ ನೀಡಿರುವಂತಹ ಹೇಳಿಕೆಗಳು ಅಮೆರಿಕದ ಮಾಧ್ಯಮಗಳ ಫ್ಯಾಕ್ಟ್ ಚೆಕ್ಗಳಲ್ಲಿ ಅತಿಶಯೋಕ್ತಿ ಅಂತ ಸಾಬೀತಾಗಿದೆ. ವೈಟ್ ಹೌಸ್ನ ಅಧಿಕೃತ ಮಾಹಿತಿಯ ಪ್ರಕಾರ ಅದು ಸುಮಾರು ಎಂಟು ಪಾಯಿಂಟ್ ಎಂಟು ಟ್ರಿಲಿಯನ್ ಡಾಲರ್ ಮಾತ್ರನೇ ಆಗಿದೆ. ಇದು Trump ಅವರ ಹೇಳಿಕೆ ಅರ್ಧಕ್ಕಿಂತನೂ ಕಡಿಮೆ. Trump ಎಂ ಬಿ ಎಸ್ ಭೇಟಿಯು ಅಮೆರಿಕದ ಮಧ್ಯಪ್ರಾಚ್ಯ ನೀತಿಯಲ್ಲಿನ ಮಹತ್ವದ ಬದಲಾವಣೆಯನ್ನು ಸೂಚಿಸುತ್ತೆ. ಸಾಂಪ್ರದಾಯಿಕವಾಗಿ ಇಸ್ರೇಲ್ನ ಭದ್ರತೆಗೆ ಆದ್ಯತೆಯನ್ನು ನೀಡ್ತಾ ಇದ್ದಂತಹ ಅಮೆರಿಕ ಈಗ ಸೌದಿ ಅರೇಬಿಯಾದೊಂದಿಗೆ ವ್ಯವಹಾರ ಆಧಾರಿತ ಸಂಬಂಧವನ್ನ ನಿರ್ಮಿಸ್ತಾ ಇದೆ. ಈ ಬಾಂಧವ್ಯವು ಹಳೆಯ ಭದ್ರತೆಗಾಗಿ ತೈಲ ಸೂತ್ರದಿಂದ ಭದ್ರತೆ ಮತ್ತು ತಂತ್ರಜ್ಞಾನಕ್ಕಾಗಿ ಬೃಹತ್ ಹೂಡಿಕೆ ಅನ್ನುವಂಥ ಹೊಸ ಸೂತ್ರಕ್ಕೆ ವಿಕಸನಗೊಳ್ತಾ ಇದೆ. ಎಂ ಬಿ ಎಸ್ ಅವರ ಆಶಯದ ಹಾಗೇನೆ ಅಮೆರಿಕದ ಮಿಲಿಟರಿ ಮತ್ತು ತಂತ್ರಜ್ಞಾನದ ಬೆಂಬಲವನ್ನು ಪಡೆಯುವ ಮೂಲಕ ಸೌದಿ ಅರೇಬಿಯಾವು ಪ್ರಾದೇಶಿಕ ನಾಯಕನಾಗಿ ತನ್ನ ಪಾತ್ರವನ್ನು ಬಲಪಡಿಸೋದಕ್ಕೆ ಹೊರಟಿದೆ. Trump ಅವರ ಮುಖ್ಯ ಗುರಿ ಮಧ್ಯಪ್ರಾಚ್ಯದಲ್ಲಿ ತೈಲ ಸರಬರಾಜುಗಳನ್ನು ರಕ್ಷಿಸೋದಕ್ಕೆ ಅಮೆರಿಕದ ಮೇಲಿನ ವೆಚ್ಚವನ್ನು ಕಡಿಮೆ ಮಾಡೋದು ಮತ್ತೆ ಆ ಒಂದು ಜವಾಬ್ದಾರಿಯನ್ನ ಸೌದಿ ಅಂತಹ ಮಿತ್ರ ರಾಷ್ಟ್ರಗಳ ಮೇಲೆ ವರ್ಗಾಯಿಸೋದು. ಸೌದಿ ಅರೇಬಿಯಾವನ್ನ ಎಂ ಎನ್ ಎನ್ ಎ ಸ್ಥಾನಮಾನಕ್ಕೆ ಏರಿಸೋದು ಮತ್ತೆ ಎಫ್ ತರ್ಟಿ ಫೈವ್ ಜೆಟ್ಗಳನ್ನು ನೀಡೋದು ಈ ವಲಯದಲ್ಲಿನ ಅಧಿಕಾರದ ಸಮತೋಲನವನ್ನ ಬದಲಾಯಿಸದಿದ್ರೂ ಕೂಡ ಸೌದಿ ಅರೇಬಿಯಾಕ್ಕೆ ಭಾರಿ ರಾಜಕೀಯ ಮತ್ತೆ ತಾಂತ್ರಿಕ ಬಲವನ್ನ ನೀಡುತ್ತೆ. ಇಲ್ಲಿ ಅಂತಿಮವಾಗಿ ಈ ಬಾಂಧವ್ಯ ಇಸ್ರೇಲ್ ಪ್ಯಾಲೆಸ್ತೀನ್ ಸಂಘರ್ಷದ ಕುರಿತು Saudi Arabia ಇರಿಸಿರುವಂತಹ ಷರತ್ತುಗಳನ್ನ ಅಮೆರಿಕ ಮತ್ತೆ ಇಸ್ರೇಲ್ ಹೇಗೆ ನಿಭಾಯಿಸುತ್ತವೆ ಅನ್ನೋದ್ರ ಮೇಲೆ ಅವಲಂಬಿತ ಆಗಿದೆ. ಪ್ರಸ್ತುತ Trump ಆಡಳಿತದಲ್ಲಿ ಮಾನವ ಹಕ್ಕುಗಳು ಮತ್ತೆ ಸಂಕೀರ್ಣ ಪ್ರಾದೇಶಿಕ ಶಾಂತಿಗಿಂತ ಹಣ ಮತ್ತೆ ಮಿಲಿಟರಿ ಒಪ್ಪಂದಗಳು ಮೇಲುಗೈ ಸಾಧಿಸಿವೆ ಅನ್ನೋದು ಇಲ್ಲಿ ಸ್ಪಷ್ಟ ಆಯಿತು. ವೀಕ್ಷಕರೇ, ಕುರಿತು ನೀವೇನು ಹೇಳ್ತೀರಿ, ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.